ದೇವರೇ ಹುಷಾರ ಕರ್ಕೊಂಡೋಗಿ, ಏನೂ ತೊಂದರೆಗಳಿಲ್ಲದೆ ಹುಷಾರ ಕರ್ಕೊಂಬರಪ್ಪ.
ಬೇರೆ ಜಾಗಕ್ಕೆ ಬಂದ ಮೇಲೆ ಭಯ ಭಕ್ತಿಯಿಂದ ನಡೆದುಕೊಳ್ಳುವುದು ಒಳ್ಳೆಯ ಹುಡುಗರ ಲಕ್ಷಣ.
ಸೊ ಗುಡ್ ನೈಟ್ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನನ್ನ ವ್ಲಾಗ್ಗೆ. ಏನ್ ಗುಡ್ ನೈಟ್ ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಈಗ ಸಮಯ ಬಂದು ಕರೆಕ್ಟಾಗಿ ಹತ್ತು ಗಂಟೆಗೆ ನಾಲ್ಕು ನಿಮಿಷ ಬಾಕಿ ಇದೆ. ಈಗ ನಮ್ಮ ಪಯಣ ಯಾವ ಕಡೆ ಅಂದ್ರೆ ಗೋವಾಗೆ. ಈಗ ಆಲ್ರೆಡಿ ನಾವು ತುಮಕೂರು ದಾಟಿದೀವಿ. ಆ, ಈಗ ತುಮಕೂರು ದಾಟ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಗೋವಾಗೆ ಹೋಗುವ ಪ್ಲ್ಯಾನ್ ಇದೆ. ನೋಡೋಣ, ಎಷ್ಟು ಬೇಗ ತಲುಪಕ್ಕಾಗುತ್ತೆ ಅಷ್ಟು ಬೇಗ ತಲುಪ್ತೀವಿ. ಸ್ಲೋ ಆ್ಯಂಡ್ ಸ್ಟಡಿಯಾಗಿ ಹೋಗೋಣ, ಅರ್ಜೆಂಟ್ ಬೇಡ. ಯಾಕಂದರೆ ನಾವಿಬ್ಬರೇ ಹೋಗ್ತಾ ಇರೋದು, ಸೊ ಅಡ್ಡಿ ಇಲ್ಲ. ಇನ್ನು ಗೋವಾಗೆ ನಾನ್ನೂರ ತೊಂಬತ್ತೇಳು ಕಿಲೋಮೀಟ್ರ್ ಬಾಕಿ ಇದೆ. ನಾವು ಹೋಗ್ತಾ ಇರೋ ರೂಟ್ ಬಂದ್ಬಿಟ್ಟು ಹುಬ್ಳಿ ಧಾರವಾಡ ಮೇಲೆ ಹೋಗ್ತಾ ಇದೀವಿ. ಸೊ ನನ್ನ ಪ್ರಕಾರ ರೋಡ್ ಚೆನ್ನಾಗಿದೆ ಅನ್ಸುತ್ತೆ. ಬರ್ತಾ ಕಾರವಾರ ಮೇಲೆ ಬರ್ತೀವಿ. ಅಕಸ್ಮಾತ್ ಭಾನುವಾರ ಬೇಗ ಬಿಟ್ರೆ ಕಾರವಾರ ಮೇಲೆ, ಇಲ್ಲ ಅಂದ್ರೆ ಸೇಮ್ ಇದೇ ರೂಟ್ ಇದೇ ರೂಟ್ ಆಫ್ ಮಾಡ್ತೀವಿ ಮತ್ತೆ. ಸೊ ಸ್ನೇಹಿತರೆ, ಇದು ಫಸ್ಟ್ ಟೈಮ್ ಹೋಗೇಂದ್ರ ಬೈ, ಇದು ಲೆಂತಿ ಲಾಂಗ್ ರೈಡ್ ಅಲ್ವಾ ಬೈ? ನೈಟ್ ರೈಡಲ್ಲಿ ನೈಟ್ ರೈಡಲ್ಲಿ ಲೆಂತಿ ನೈಟ್ ರೈಡ್ ಅಂದ್ರೆ ಇವತ್ತೇ ಫಸ್ಟ್ ಟೈಮು. ನೋಡೋಣ ನಮ್ಮ ಯೋಗೇಂದ್ರ ಬೈ ಇವತ್ತು ಹೆಂಗ್ ಹೊಡಿತಾರೆ ಅಂತ. ಹೊಡಿತಾರೆ, ನಿದ್ದೆ ಬಂದಾಗ ಏನು ಮಾಡೋಕ್ಕಾಗಲ್ಲ, ಮಲ್ಕೊಳ್ಳೇಬೇಕು. ನನಗೂ ಅಷ್ಟೇ ಹುಷಾರಿಲ್ಲ. ನನ್ನ ಹಣೆ ಬರಕ್ಕೋ ಏನೋ, ಐಸ್ ಕ್ರೀಮ್ ಇತ್ತು ಸ್ನೇಹಿತರೆ. ಶನಿವಾರ ಬಂದಿದ್ರಲ್ಲ ಬಾಯ್ಸ್, ಐಸ್ ಕ್ರೀಮ್ ತರಿಸಿದ್ರು ನೈಟು, ತಿನ್ಬಿಟ್ಟೆ. ಮೊನ್ನೆ ತಿಂದೆ ಸ್ನೇಹಿತರೆ, ಎತ್ತಾಕ್ತು. ನೆನ್ನೆ ಎಲ್ಲ ಮಲ್ಕೊಂಡೆ, ಮನೇಲೇ ಇದ್ದೆ. ಫ್ಯಾಕ್ಟ್ರಿ ಕೆಲಸ ಎಲ್ಲ ಉಲ್ಟಂ ಪಲ್ಟ. ಆಮೇಲೆ ಇವತ್ತು ಒಂದು ಸ್ವಲ್ಪ ಹೊತ್ತು ಹೋದೆ. ಇವತ್ತು ನೋಡಿದ್ರೆ ಬುಲೆಟ್ ಕೈ ಕೊಡ್ತು. ಆಮೇಲೆ ಭಯ್ಯ ಮನೆಗೆ ಹೋಗಿ ಬುಲೆಟ್ ನಿಲ್ಲಿಸಿ ಗಾಡಿ ಎತ್ಕೊಂಡು ಮನೆಗೆ ಬಂದು ಈಗ ಮತ್ತೆ ಹೋಗ್ತಾ ಇದೀವಿ ಈಗ. ಸೊ ಮನೇಲೆಲ್ಲ ಫುಲ್ಲು ರೇಗಿಸ್ತಾ ಇದ್ರು, ಏನ್ ಗೋವಾಗ್ ಹೋಗ್ತಾ ಇದೆಯಾ, ಏನ್ ಸಮಾಚಾರ ಅಂತ. ಏನಿಲ್ಲ ಸ್ನೇಹಿತರೆ, ಭಯ್ಯದು ಒಂದ್ ಸ್ವಲ್ಪ ಅವ್ರದ್ದು ಪರ್ಸನಲ್ದು ಬಿಸ್ನೆಸ್ ಕೆಲಸಗಳಿದೆ. ಅಂದ್ರೆ ಅವರು ಕೆಲಸ ಮಾಡೋ ಜಾಗದಲ್ಲಿ ಒಂದು ಮೀಟಿಂಗ್ ಏನೋ ಕೆಲಸ ಇದೆ. ನಾನು ಗೋವಾ ನೋಡೇ ಇಲ್ಲ ಇವತ್ತವರೆಗೂ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದೀವಿ. ನೋಡೋಣ ಹೇಗಿರುತ್ತೆ. ಇವಾಗ ಈ ಸತಿ ನಮ್ಮ ಯೋಗೇಂದ್ರ ಭಯ್ಯನೇ ನಮ್ಗೆ ಗೋವಾ ತೋರ್ಸೋದು. ಏನಣ್ಣ? ಏನೇನು ಗೊತ್ತಿಲ್ಲ ಸ್ನೇಹಿತರೆ, ಗೋವಾಲಿ ಗೋವಾಲ್ ಸ್ಕ್ಯಾಮ್ ಮಾಡ್ತಾರೆ ಅಂತ ಗೊತ್ತು. ಬಟ್ ಈ ಸತಿ ನೋಡೋಣ ಏನಾಗುತ್ತೆ ಅಂತ. ಅಂಡ್ ಪ್ರಖ್ಯಾತದೆಲ್ಲ ರೇಸ್ ಡೈನಮಿಕ್ಸ್ ಕೆಲಸ ಆಯಿತು. ಅವನು ಒಂದು ಸ್ವಲ್ಪ ಗಾಡಿ ನೀಟಾಗಿ ಮೇಂಟೈನ್ ಮಾಡಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಪರ್ಫಾರ್ಮೆನ್ಸಲ್ಲಿ ಬ್ಯಾಕ್ ಡ್ರಾಪ್ ಇದೆ. ಅವ್ನು ಗಾಡಿ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಷ್ಟು ಚೆನ್ನಾಗಾಗುತ್ತೆ. So it's not his mistake, because ಮಂಗಳೂರಲ್ಲಿ ಅಂತ ಒಳ್ಳೆ ಸರ್ವಿಸ್ ಸೆಂಟರ್ಗಳು ಯಾವುದೂ ಇಲ್ಲ. ಹೇಳಿದ್ದೀನಿ, ಬಂದು ಮಾಡಿಸ್ಕೊಂಡು ಹೋಗಿದ್ದಾನೆ. ಗಾಡಿ ಮನೇಲೇ ಇದೆ ಇನ್ನ, ಅವನು ಕರಿಬೇಕು. ನಂದು ಬೇರೆ ಸಡನ್ ಪ್ಲ್ಯಾನ್ ಆಯ್ತು ಇದೆಲ್ಲ, ಗೋವಾದೆಲ್ಲ ನಮ್ಮದು. ಸೊ ಹೊರಟಿದ್ದೀವಿ. ಏನು ಹೇಳಿ ಸ್ನೇಹಿತರೆ, ನಾನು ನೈಟ್ ರೈಡ್ ಮಾಡಿ ತುಂಬ ದಿವಸ ಆಯಿತು. ಅಂದರೆ ಲೈಕ್ ಭಯ ಬರೀ ಹೋಗ್ತಿದ್ದಿದ್ದು ಅರ್ಲಿ ಮಾರ್ನಿಂಗ್ ಹೋಗ್ತಾ ಇದ್ವಿ ಅಷ್ಟೇ. ಬಟ್ ನೈಟ್ ರೈಡ ಪ್ಲ್ಯಾನ್ ಮಾಡ್ಕೊಂಡು ನೈಟೇ ಓಡೋಣ ಅಂತ ಅಂತ ಇರೋದು ಇದೇ ಫಸ್ಟ್ ಟೈಮು. ಸೊ ಹೊರಟಿದ್ದೀವಿ.
ದೇವ್ರೇ ಹುಷಾರ ಕರ್ಕೊಂಡೋಗಿ, ಏನೂ ತೊಂದರೆಗಳಿಲ್ಲದೆ ಹುಷಾರ ಕರ್ಕೊಂಬರಪ್ಪ. ಪಾ ಇನ್ನೊಂದ್ಸತಿ ಬೇಗ ಬರೋಣ ಅನ್ನಲ್ಲಪ್ಪ, ಯಾಕೆ ಹೇಳಿ? ಕಲ್ಕಿ ಒಪ್ಪಲ್ಲ. ಹುಣ್ಸೂರಲ್ಲಿ ಆಯ್ತಲ್ಲ, ಹುಣ್ಸೂರಲ್ಲಿ ಹುಣ್ಸೆಹಣ್ಣು ತಿನ್ಸ್ಬಿಡ್ತು ನಂದು. ಎಲ್ಲ ತಗೊಂಡಿದ್ದೀನಿ. ಅಷ್ಟೆಲ್ಲ ಆದ್ಮೇಲೆ ನಾನು ಟ್ಯೂಬ್ ತಗೊಂಡಿಲ್ಲ ಅಂದ್ರೆ ನನ್ನಷ್ಟು ಕಿತ್ತೋದೋ ಇನ್ನೊಬ್ಬ ಇಲ್ಲ. ಆಮೇಲೆ ಇದೊಂದು ಡಿವಿಯೇಷನ್ಗಳು ಬೇರೆ ಸ್ನೇಹಿತರೆ. ಆಮೇಲೆ ನಮ್ಮ ಅರವಿಂದ್ ಅಣ್ಣ ಹತ್ರ ಸರ್ವಿಸಿಗೆ ಬಿಡಬೇಕು ಬುಲೆಟ್ನ. ಆಮೇಲೆ ಹಿಮಾಲಯಂದು ಸ್ಪ್ರಾಕೆಟ್ ಕೆಲಸ ಇದೆ, ಹ್ಯಾಂಡಲ್ ಬಾರ್ ಕೆಲಸ ಇದೆ. ಹಾಂ ಬರಲಿ ಬೈ, ಬರಲಿ, ಆರಾಮಾಗಿ ಬರಲಿ, ನೋ ಟೆನ್ಷನ್. ಹ್ಯಾಂಡಲ್ ಬಾರ್ ಕೆಲಸ ಇದೆ, ಕಂಪ್ಲೀಟ್ ಕೆಲಸ. ಮನೇಲಿ ಮನೇಲಿರುತ್ತೆ ಮನೇಲಿರುತ್ತೆ. ನಾವು ಹೆಂಗಾಗ್ಬಿಟ್ಟಿದೆ ಅಂದರೆ ಸ್ನೇಹಿತರೆ, ಭಯ್ಯ ಫ್ರೀ ಇದ್ದರೆ ನಾ ಫ್ರೀ ಇರಲ್ಲ, ನಾ ಫ್ರೀ ಇದ್ದರೆ ಪಾಪ ಭಯ್ಯ ಫ್ರೀ ಇರೋದೇ ಇಲ್ಲ, ಫ್ರೀ ಮಾಡ್ಕೋತಾರೆ. ನಾನು ಹಂಗೋ ಬೆಳಗ್ಗೆಯಿಂದ ಇರ್ತೀನಲ್ಲ, ಸಂಜೆ ಅಷ್ಟರಲ್ಲಿ ಫ್ರೀ ಮಾಡ್ಕೊಂಡ್ಬಿಡ್ತೀನಿ. ಓ ಭಯ್ಯಾಗೆ ಫುಲ್ಲು ವರ್ಕ್ ಸ್ಟ್ರೆಸ್ಸು. ರಜಾನ್ ಹಾಂ ಎರಡು ವಾರ ರಜಾನೂ ಹಾಕಂಗಿಲ್ವಂತೆ ನೋಡಿ. ಸೊ ಇನ್ನು ಇದೊಂದು ಹೋಗಿ ಬಂದಮೇಲೆ ಇನ್ನು ನೆಕ್ಸ್ಟು ಮಾನ್ಸೂನ್ ಏನೋ by ride. So Hampi plan ಮಾಡ್ತಾ ಇದ್ದೀವಿ, ನೋಡೋಣ. ಹಂಪಿ ಏನಾರು ಆದರೆ ಹಂಪಿ ಮಾಡೋಣ ಅಂತ. ಸೇಮ್ ಶುಕ್ರವಾರ ಹೆಂಗೆ ನೈಟ್ ಹಿಂಗೆ ಓಡ್ತೀವಿ, ಶನಿವಾರ ಭಾನುವಾರ ಮಜಾ ಮಾಡ್ತೀವಿ, ಸೇಮ್ ಸಂಡೇ ಈವ್ನಿಂಗ್ ಹೊರಟ್ಬಿಡ್ತೀವಿ ಅಲ್ಲಿಂದ. ಸೊ ಇಷ್ಟಿದೆ ಸ್ನೇಹಿತರೆ ಕೆಲಸಗಳು. ಆಮೇಲೆ ಸೊ ತುಂಬ ಜನ ಟೆಕ್ ಬಗ್ಗೆ ಕೇಳ್ತಾ ಇದ್ರಿ, ಏನಾಯ್ತು ರಿಸಲ್ಟ್ಸು ಏನಾಯ್ತು ರಿಸಲ್ಟ್ಸು ಅಂತ. ಸೊ ಅದಕ್ಕೊಂದು ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ. ಮೊನ್ನೆ ನೀವು ಹೋದ್ ವ್ಲಾಗಲ್ಲಿ ನೋಡಿದ ಕನಕಪುರ ಟ್ರಯಲಲ್ಲಿ ನಾನು ಜಾಸ್ತಿ ಎಕ್ಸ್ಪ್ಲನೇಷನ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಕತ್ಲಾಗಿತ್ತು. ಆ್ಯಂಡ್ ಮೋರ್ ಓವರ್ ಹೇಳಿದ್ರು ನಿಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಇವಾಗ ಎಕ್ಸ್ಪ್ಲೈನ್ ಮಾಡಿದ್ರೆ ಜೊತೇಲಿ ಹುಲಿ ಇರಬೇಕು, ಸೊ ಅದಕ್ಕೆ ಹುಲಿ ಜೊತೆ ಎಕ್ಸ್ಪ್ಲೈನ್ ಮಾಡೋಣ ಅಂತ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಹೇಳ್ತೀನಿ, ಏನು ಎತ್ತ ಅಂತ. ಆಮೇಲೆ ಇದ್ರ ಬಿಟ್ಟು ಬೇರೆ ಕ್ಯಾಮ್ ಶಾಫ್ಟ್ಸ್ಗಳಿದೆಯಾ ಅದೆಲ್ಲ ಕಂಪ್ಲೀಟ್ ನಿಮ್ಗೆ ಡೀಟೇಲ್ಸ್ಗಳು ಅದನ್ನು ತಿಳಿಸ್ತೀನಿ. ಆಮೇಲೆ ಇದನ್ನ ಹಾಕ್ಸ್ಬೇಕಾ ಹಾಕಿಸ್ಬಾರ್ದಾ ಅನ್ನೋದನ್ನ ನೀವು ಡಿಸೈಡ್ ಮಾಡ್ಕೊಳ್ಳಿ ಆಮೇಲೆ ಅಷ್ಟೇ. ಸೊ ಇಷ್ಟಿದೆ ಪ್ಲ್ಯಾನು, ಬನ್ನಿ ಹೋಗ್ತಾ ಹೋಗ್ತಾ ಸಿಗೋಣ. ಸೊ ಸ್ನೇಹಿತರೆ, ಇವಾಗ ದಾವಣಗೆರೆಯಲ್ಲಿದ್ವಿ. ಕಾಫಿ ಡೇಲೆಲ್ಲ ಕಾಫಿ ಕುಡ್ಕೊಂಡು, ಪಾಪ ಎಲೆಕ್ಷನ್ ಟೈಮು ಅಂತ ಅವ್ರಿಗೆ ಫುಲ್ಲು ತಲೆನೋವು ಆಗ್ಬಿಟ್ಟೈತೆ, ಜನನ ಯಾರೂ ಸೇರಿಸ್ಕೊತಾ ಇಲ್ಲ ಜಾಸ್ತಿ. ಸೊ ಡಿಕಾಕ್ಷನ್ ಕುಡಿದ್ವಿ ಆ್ಯಸ್ ರಂಜಿತ್ ಸಜೆಷನ್ ಅಲ್ವಾ ಭಯ್ಯ? ಗುರು ಅರವತ್ತು ಎಮ್ ಎಲ್ ಗುರು, ಬಾಯೆಲ್ಲ ಬಚ್ಚಲಾಗೋಯ್ತು ನಿಜವಾಗ್ಲೂ ಸ್ನೇಹಿತರೆ. ನೋಡಿ ಇದೆಲ್ಲ ಕಾಫಿ ಡೇ ಗ್ಯಾಂಗೆ, ಅಲ್ಲಿ ಕಾಫಿ ತಗೊಳ್ಳೋದು ಇಲ್ಲಿ ಬರೋದು. ಓ ಎಣ್ಣೆನೇ ಹೊಡಿತಾವನು ಯಾವನು ಇವನು, ಓ ಸುಖ ಪುರುಷ ಗುರು ನೀನು.
ದೇವರು ಮನುಷ್ಯಂಗೆ ಎಲ್ಲೆಲ್ಲಿ ಸುಖ ಕೊಟ್ಟಿರ್ತಾನಲ್ವಾ ಭಯ್ಯ? ಹಾ ನೋಡಿ, ರೋಡಲ್ಲಿ ಎಣ್ಣೆ ಹೊಡ್ಕೊಂಡು ವೀಕೆಂಡ್ ಅಲ್ವಾ ಅದಕ್ಕೆ. ಸೊ ಇವಾಗ ತ್ರೀ ತರ್ಟಿ ಕಿಲೋಮೀಟರ್ಸ್ ಬಾಕಿ ಇದೆ ಸ್ನೇಹಿತರೆ. ಬೆಳಗ್ಗೆ ಏಳು ಗಂಟೆಗೆ ತೋರಿಸ್ತಾ ಇದೆ. ಇವಾಗ ಚಚ್ಚಲ್ಲ, ನೀವು ನಂಬಲ್ಲ ಸ್ನೇಹಿತರೆ, ನೂರ ಇಪ್ಪತ್ತು ನೂರ ಮೂವತ್ತು ಕೆಳಗೆ ಹೋಗಿಲ್ಲ ನಮ್ಮಿಬ್ರು ಗಾಡಿ. ಹಂಗೆ ಚಚ್ಚಿದ್ವಿ. ಫ್ಯೂಯಲ್ ಚೆನ್ನಾಗಿ ಕುಡೀತು, ಪರವಾಗಿಲ್ಲ, ಚೆನ್ನಾಗಿ ಬಂತು. ರಿಸರ್ವ್ ಬಂದ್ಮೇಲೆ ರಿಫ್ಯೂಲ್ ಮಾಡಿಸ್ಬಿಟ್ವಿ. So nine hundred nine hundred ಮತ್ತೆ ಮಾಡಿಸಿದ್ವಿ. ಗಾಡೀಲಿ ಆರು ಲೀಟ್ರ್ ಇತ್ತು. ಸೊ ಆ್ಯಸ್ ಯೂಶುವಲ್ ಮೈಲೇಜ್ ಪರವಾಗಿಲ್ಲ, ಅಷ್ಟೊಂದೇನು ತಿಂತಿಲ್ಲ, ಬಟ್ ತಿಂತಿದೆ. ಏನು ಭಯ, ತಿಂತಿಲ್ಲ ಬಟ್ ತಿಂತಿದೆ. ಸೊ ಇವಾಗ ಸಮಯ ಬಂದು ಕರೆಕ್ಟಾಗಿ ಹನ್ನೆರಡು ಮುಕ್ಕಾಲು ಸ್ನೇಹಿತರೆ. ಡಿಕಾಕ್ಷನ್ ಹೊಡೆದಿದ್ದೀವಿ, ನೋಡೋಣ if this works. ಇದೇನಾದ್ರು ವರ್ಕ್ ಆದ್ರೆ ಭಯ ಎವ್ರಿ ಟೈಮ್ ಹೊಡಿತೀವಿ. ಓ ಏನ್ ಜನ ಇಲ್ಲಿ ಇಷ್ಟೊಂದು, ಅಬ್ಬೋ ಕಾಪಿ ಟೀ ಕಾಪಿ ಟೀ ಅನ್ಕೊಂಡು ಸ್ನೇಹಿತರೆ. ಇದೇನಾದ್ರು ವರ್ಕ್ ಆದ್ರೆ ನೆಕ್ಸ್ಟ್ ಟೈಮು ಇದನ್ನೇ ಹೊಡಿತೀವಿ, ಇದನ್ನೇ ಕುಡ್ಕೊಂಡು ಇದನ್ನೇ ಮ್ಯಾನೇಜ್ ಮಾಡ್ತೀವಿ ನೈಟ್ ರೈಡ್ ಎಲ್ಲ ಇನ್ಮೇಲೆ. ಸೊ ಬಿಡಿ, ಅದು ವಿಷ ಬಚ್ಲಿದ್ದಂಗಿತ್ತು, ಅದು ಬೇರೆ ವಿಷಯ, ಬಟ್ ಅದು ಹೆಲ್ಪ್ ಮಾಡ್ಬೇಕು ನಮ್ಮನ್ನ. ಇದು ಕಾಫಿ ಡೇಲಿ ಎಸ್ಪ್ರೆಸೋ, ಎಸ್ಪ್ರೆಸೋನ ಏನ್ ಬೈಯೋದು, ಎಸ್ಪ್ರೆಸೋ ಅಲ್ಲ ಎಸ್ಪ್ರೆಸೋ. ಏನು ಮಾಡ್ಲಿಲ್ಲ, ಹೋದ ಒಳಗಡೆ ಡಿಕಾಕ್ಷನ್ ತೆಗೆದಿಟ್ಟ, ಹಾಕ್ದ. ನಾನೇನೋ ಸಪ್ಪೆ ಇರುತ್ತೆ ಅನ್ಕೊಂಡಿದ್ದೆ, ಆ ಲೆವೆಲ್ ಬಚ್ಲಾಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ಬಾಯೆಲ್ಲ ಕೆಟ್ಟೋಯ್ತು ಗುರು. ಕೋಲ್ಡ್ ಕಾಫಿ ಕೇಳಿದ್ರೆ ಮುನ್ನೂರು ರೂಪಾಯಿ ಹೇಳ್ತಾವನೆ. ಅದಕ್ಕೆ ಗೋಲ್ ಹೋಗ್ಬಿಟ್ಟು ಕಾಫಿ ಮಾಡ್ಕೊಂಡು ಎರಡು ಐಸ್ ಕ್ಯೂಬ್ ಹಾಕೊಳ್ಳೋಣ ಅದಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದೀವಿ ಈಗ. ಸೊ ಇಷ್ಟಿದೆ ಸೀನು. ನಮ್ಮ ಉಗೇಂದರ್ ಬೈ ಅವರ ಫಸ್ಟ್ ನೈಟ್ ರೈಡು ಆರಾಮಾಗಿ ಸುಲಭವಾಗಿ ಸಾಕ್ತಾ ಇದೆ. ಹಿಂಗೆ ಸಾಕೊಂಡು ಹೋದ್ರೆ ಎವ್ರಿ ಟೈಮ್ ನೈಟ್ ರೈಡೆ. ಇದೊಂದು ಸತಿ ಅಭ್ಯಾಸ ಆಗ್ಬಿಟ್ರೆ ಎವ್ರಿ ಟೈಮ್ will be ನೈಟೇ ಓಡ್ತೀವಿ ನಾವು. ನನ್ನ ಮಕ್ಕಳು ಟಾರ್ಪಲ್ ಹಾಕಲ್ಲ ಏನಿಲ್ಲ, ಅನಾಗರಿಕದ ನನ್ನ ಮಕ್ಕಳು. ಸೊ ಇವಾಗ ಹೋಗ್ತಾ ಇದೀವಿ. ಇಲ್ಲೆಲ್ಲ ತುಂಬಾ ನೆನಪಿದೆ ಸ್ನೇಹಿತರೆ. ನಾನು, ಕಿರಿಕು ಮತ್ತೆ ಇನ್ನಿಬ್ರು ಮಹಾರಾಷ್ಟ್ರಗೆಲ್ಲ ಬಂದಿದ್ವಿ. ಆ ಲೈಕ್ ಅದರಲ್ಲಿ ಇಬ್ರಲ್ಲಿ ಒಬ್ಬ ನಾನು ಹೋಗ್ಲೇಬೇಕು ಆಫೀಸ್ ಕೆಲ್ಸ, ನಾನು ಹೋಗ್ಲೇಬೇಕು ಆಫೀಸ್ ಕೆಲ್ಸ ಅಂತ ಅಂದ್ಬಿಟ್ಟು ತಲೆ ತಿಂದು ಹೋದ ಅರ್ಧಕ್ಕೆ. ಆಮೇಲೆ ಇನ್ನೊಬ್ಬ ಅವನಿಂದ ಹೋಗ್ತೀನಿ ಅಂತ ಅಂದ್ಬಿಟ್ಟು ಇಲ್ಲೇ ಎಲ್ಲ ಸೈಡ್ಗೆ ಹಾಕೊಂಡಿದ್ದ. ನಾವ್ ಬಿಟ್ಟು ಹೋಗ್ಬೋದಿತ್ತು ಅವತ್ತು ನಾನು ಕಿರಿಕು, ಬಟ್ ನಾವು ಹೋಗ್ಲಿಲ್ಲ. ಯಾಕಂದ್ರೆ ಜೊತೆಲಿ ಬಂದವ್ರನ್ನ ಎಷ್ಟು ಸುರಕ್ಷಿತವಾಗಿ ಕರ್ಕೊಂಡು ಹೋಗಿರ್ತೀವೋ ಅಷ್ಟೇ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್ನು. ಸೊ ಅದನ್ನ ಮಾಡಿದ್ವಿ. ಬಟ್ ಯಾರಿಗೂ ಅದೆಲ್ಲ ಇರಲ್ವಲ್ಲ ಗ್ರ್ಯಾಟಿಟ್ಯೂಡ್ಸು. ಸಾಕು ಸ್ನೇಹಿತರೆ, ಚಿಕ್ಕ ಸ್ನೇಹ ಇದ್ದಷ್ಟು ಆರಾಮ್ ಇರ್ತದೆ. ಏನ್ ಭಯ, ಕರೆಕ್ಟ್ ಅಲ್ವಾ?
ಸೊ ಈಗ ಹೋಗ್ತಾ ಇದೀವಿ. ಇಲ್ಲೆಲ್ಲ ತುಂಬಾ ನೆನಪಿದೆ ಸ್ನೇಹಿತರೆ. ನಾವೆಲ್ಲ ಅಷ್ಟೆಲ್ಲ ಟಯರ್ಡ್ ಆಗಿ ಶಿರ್ಡಿಯಿಂದ ಹೈವೇ ಬಿಟ್ಬಿಟ್ಟು ಇಂಟೀರಿಯರ್ ಇಂದ ಬಂದು ಜಾಣ್ ನನ್ನ ಮಕ್ಕಳು ನಾವೇ, ಕಿತ್ತೋದ್ ನನ್ನ ಮಕ್ಕಳು ನಾವೇ. ಸ್ಟ್ರೈಟ್ ಹೈವೇ ಇದೆ, ಹೈವೇ ಬೇಡ ಅಂದ್ಬಿಟ್ಟು ರೈಟ್ ತಗೊಂಡ್ವಿ. ಊರ್ ತುಂಬಾ ಕಂಕಳ ಸುತ್ತಿ ಮೈಲಾರಕ್ ಬಂದಂಗ್ ಬಂದ್ವಿ. ನಾನು ಊಷ್ಟ ಹಾಕ್ಬಿಟ್ಟೆ, ಪ್ಯಾನಿಯರ್ ಬಾಕ್ಸ್ ಹಾಕಿದ್ದೀನಿ. ಎಲ್ಲ ತುಂಬಾ ನೆನಪುಗಳು ಈ ರೋಡು ಆಮೇಲೆ. ನಾನು ಕಿರಿಕು ಅದೆಷ್ಟು ಸ್ಟಿಂಗ್ ಕುಡ್ದ್ಬಿಟ್ಟಿದೀವ ಬೈ, ಲೆಕ್ಕನೇ ಇಲ್ಲ ಬಾಟ್ಲುಗಳು. ಆಕ್ಚುಲಿ ಸ್ಟಿಂಗಿಂದಾನೇ ಗಲಾಟೆ ಆಗಿದ್ದು. ಶಿರ್ಡಿಯಿಂದ ಬರ್ತಾ ಸ್ಟಿಂಗ್ ಸ್ಟಿಂಗ್ ತಗೊಂಡಿದ್ದಕ್ಕೆ ಲೆಕ್ಕ ಆಗೋಯ್ತಲ್ಲ, ಅಲ್ಲಿ ಕಿರಿಕದು ಮನ್ಸು ಹೊಡೆದೋಯ್ತು. ಅಲ್ಲ, ನಾವು ಅಷ್ಟು ಖರ್ಚು ಮಾಡಿ ಅಷ್ಟು ಇದು ಮಾಡಿದ್ರು ನಾವು ಲೆಕ್ಕ ಹಾಕ್ಲಿಲ್ಲ, ಬರೀ ಇಪ್ಪತ್ತು ರೂಪಾಯಿ ಸ್ಟಿಂಗ್ ಲೆಕ್ಕ ಹಾಕ್ಬಿಟ್ರಲ್ಲ ಅಂತ. ಇಷ್ಟೆಲ್ಲ ಆಯ್ತು ಸ್ನೇಹಿತರೆ ಟೈಮಲ್ಲಿ. ಬಟ್ it's okay, ಪರವಾಗಿಲ್ಲ. ಬಟ್ ನೆನಪುಗಳು ಇರುತ್ತಲ್ಲ, ಈ ರೋಡಲ್ಲಿ ಬಂದಿದ್ದು, ಇದ್ದಿದ್ದು, ಓಡಾಡಿದ್ದು, ಅದೆಲ್ಲ ತುಂಬಾ ಕಾಡುತ್ತೆ. ಈ ತರ ರೋಡ್ ಇದ್ರೆ ಆರಾಮಾಗಿ ಹೋಗ್ಬೋದು ಸ್ನೇಹಿತರೆ. ಈಗ ನಮ್ಮ ಉಗೇಂದ್ರ ಅಣ್ಣ, ನಮ್ಮ ಹುಲಿ ಅವರು ಷರತ್ ಹಾಕಿದ್ದಾರೆ, ನೂರ್ ಮೇಲೆ ದಾಟಿದ್ರೆ ಕಾಲ್ ಮುರಿತೀನಿ ಅಂತ. ಸೊ ಅದಕ್ಕೆ ಅವ್ರ ಹಿಂದೆನೇ ಇದ್ದೀನಿ. ಬರ್ತಾ ಚಚ್ಚಾಡ್ಬಿಟ್ವಿ ಸ್ನೇಹಿತರೆ. ನಿಜವಾಗ್ಲೂ ನಮ್ಮ ರೋಡಲ್ಲಿ ಎಷ್ಟು ಜನ ಬೈಕೊಂಡ್ರು, ಲಾರಿಯವ್ರಿಗೆಲ್ಲ ಹಾವಳಿ ಕೊಟ್ಕೊಂಡು, ಕಾರವ್ರಿಗೆಲ್ಲ ಹಾವಳಿ ಕೊಟ್ಕೊಂಡು. ಹಾ, ಒಂದ್ ಬೈಕು ಕಾಣಿಸ್ತಾ ಇಲ್ಲ ನಮ್ಮ ಎರಡು ಗಾಡಿ ಬಿಟ್ರೆ. ಸೊ ನೋಡೋಣ, ನಾಳೆ ಸಿಗ್ಬೋದು ರೈಡರ್ಗಳು, ಓಡ್ಬೋದೆಲ್ಲ. ನಾಳೆ ವೀಕೆಂಡ್ ಅಲ್ವಾ ಭಯ್ಯ, ನಾಳೆ ಓಡ್ಬೋದೆಲ್ಲ. ಬೆಂಗಳೂರಿಗೆ ಹೋಗೋವರೆಗೂ ಹಿಂಗೆ ಇಟ್ಕೊಂಬಿಡಪ್ಪ ಸಾಕು. ಪಾತ್ರೆ ಎಲ್ಲ ತಗೊಂಡ್ ಬಂದಿದ್ದೀನಿ, ಆರಾಮಾಗಿ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಕಣ್ಣು ಮುಚ್ಚಿ ತೆಗಿದಾರಂಗೆ ಆಗ್ಬಿಟ್ಟಿದ್ರೆ ಕಷ್ಟ ಆಗ್ಬಿಡೋದು. ಅದು ಯಾವ ಗಳಿಗೆಲ್ಲ ಐಸ್ ಕ್ರೀಮ್ ತಿನ್ನು, ಅಮೂಲ್ ಗುಂಬಿಡ್ತು ನನ್ನ. ಅಮೂಲ್ ಮಸ್ತ್. ಓ, ಬ್ರೇಕ್ ಡ್ಯಾನ್ಸ್ ಆಡ್ಬಿಡ್ತು ಗಾಡಿ. ಸ್ನೇಹಿತರೆ, ಇವಾಗ ಸಮಯ ಬಂದು ಐದು ಗಂಟೆಗೆ ಹತ್ತು ನಿಮಿಷ ಇದೆ. ಬೆಳಗ್ಗೆ ಐದು ಗಂಟೆಗೆ ಹತ್ತೇ ನಿಮಿಷ ಇದೆ ಇನ್ನು ಆಗೋಕೆ. ಅಲ್ಲೊಂದು ಆಫ್ ರೋಡ್ ಸಿಕ್ತು ಸ್ನೇಹಿತರೆ. ಎಂಥ ಕಚ್ಚಡ ಅಂದರೆ ಏನು ಗುರು, ಮೀಟ್ರ್ ಆಫೇ ಆಗೋಯ್ತು. ಇದರಲ್ಲಿ ಲಾರಿಗಳು ಬಸ್ಗಳು ಬೇರೆ ನೋಡಿ ಹೆಂಗೆ ಬರ್ತಾವ್ ನೋಡ್ರಿ. ಹಲೋ ಲಾರಿ, ಇದೇ ಆಗೋಯ್ತು ನೀನು. ನಾಗಾಲ್ಯಾಂಡು ನಾಗರಾವ್ ಥರ ಓಡಿಸ್ತಾ ಇದೀಯ. ಹಾಂ, ಅಲ್ಲ ಆ ಕಡೆ ಹೋಗಿದ್ದಿದ್ರೆ ಏನು ಸ್ವರ್ಗೋಗ್ಬಿಡ್ತಿದ್ನಾ ದೇವ್ರೆ. ಏನು ಬೈ, ಇನ್ನೂ ತೂತ್ಕತ್ಲೆ ಆಗಿದೆ ಐದು ಗಂಟೆ ಆದ್ರೂ. ಹ್ಞೂ ಅಲ್ಲ, ಬಟ್ ಬೆಳಗಿನ ಪ್ಲ್ಯಾನು ಮಾಡಿಲ್ದೇ ಇರೋದೇ ಒಳ್ಳೇದು ನಾವು ಬರೋಕ್ಕೆ.
ಹಾಂ, ಈ ಧೂಳಿಗೆ ಯಪ್ಪ ದೇವ್ರೆ. ಕರೆಕ್ಟಾಗಿ ರೂಮ್ ಅವ್ರಿಗೆ ಹೇಳಿದ್ದು ಐದು ಗಂಟೆ ಮೇಲಾಗುತ್ತೆ ನಾನು ಚೆಕ್ ಇನ್ ಆಗೋಕ್ಕೆ ಅಂತ ಪಕ್ಕ ಅಂದ್ಕೊಂಡಿರ್ತಾರೆ. ನಾನು ಮೆಸೇಜ್ ಹಾಕ್ಬಿಟ್ಟೆ, ಹೊಟ್ಟಿದ್ದೀನಿ ನಾನು, we left Bangalore ಅಂತ ಹಾಕ್ತೆ. ಓಕೆ ಸರ್. ಅಪ್ಪ ಜೀವ ಬಂತು ಈಗ ಉಗೇಂದ್ರ ಬೈಗೆ. ಏನೋ ಇಷ್ಟೊತ್ತು ತೋರಿಸ್ತಾ ಇರೋದು ಇದು. ಹ್ಞೂ, ನಾನು ಅದೇ ಅನ್ಕೊಂಡೆ. ಐದು ಗಂಟೆ ಆಗೋಯ್ತು, ಇನ್ನು ಕರೆಕ್ಟಾಗಿ ಆರೂವರೆ. ಹ್ಞೂ, ಇನ್ನೂ one and half hour.
So ಸ್ನೇಹಿತರೆ, ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಸೊ ನೆನ್ನೆ ಗುಡ್ ನೈಟ್ ಅಂತ ಹೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ಇವಾಗ ಗುಡ್ ಆಫ್ಟರ್ನೂನ್ ಅಂತ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಕ್ಷಮಿಸಿ, ಬೇಗನೆ ಬಂದು ತಲುಪಿದ್ವಿ, ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಏಳು ಗಂಟೆ ಎಲ್ಲ ಇಲ್ಲಿ ಬಂದುಬಿಟ್ವಿ. ಸೊ ನೋಡ್ತಾ ಇರ್ಬೋದು ನಮ್ಮ ಮುಟ್ಟು ಎಲ್ಲ ಹಿಂಗಿದೆ, ಏನೂ ಮಾಡೋಕ್ಕಾಗಲ್ಲ, ನಾವಿಬ್ಬರೇ ಅಲ್ವಾ, ಜಾಲಿಯಾಗಿರ್ತೀವಿ. ಬಂದಿದ್ದೇನಕ್ಕೆ ಅಂದರೆ ಮೇನ್ ರೀಸನ್ನು ಭಯ್ಯದು ಸ್ವಲ್ಪ ಗೋವಾದು ಪರ್ಸ್ನಲ್ ಮೀಟಿಂಗ್ ಇತ್ತಲ್ಲ, ಅದಕ್ಕೇ. ಆಮೇಲೆ ನಾನು ಗೋವಾ ನೋಡಿರಲಿಲ್ಲ, Goa is first time. So ಅದಕ್ಕೆ ಆರಾಮಾಗಿ ಬಂದೆ, ಇದ್ದೆ. ಆಮೇಲೆ ಏನು ಅನಿಸ್ತಿದೆ ಅಂದರೆ ಇವಾಗ ಗೋವಾ ಸಿಕ್ಕಾಪಟ್ಟೆ ಸೆಕೆ ಕಣ್ರಿ. ಯಪ್ಪಾ, ಏನು ರೀ ಸೆಕೆ ನೋಡಿರಿ, ಬೆವರು ಹೆಂಗೆ ಇಳೀತಾ ಇದೆ. ಮುಗೇಂದ್ರ ಬೈದು ಒಂದು ಮೀಟಿಂಗ್ ಒಂದು ಟೂ ಅವರ್ಸ್ ಇರುತ್ತೆ, ಅವ್ರು ಅಲ್ಲಿಂದ ಫೋನ್ ಮಾಡ್ತಾರೆ, ನಾನು ಹೋಗಿ ಸ್ನಾನ ಮಾಡ್ಕೊಂಡು ಇಲ್ಲಿ ಬಂದಾಗ ಇಬ್ಬರು ಆಚೆ ಹೋಗೋಣ ಅಂತ. ಸೊ ನೋಡೋಣ ಗೋವಾಲ್ಲಿ ಏನೇನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ. ಸೊ ನಾಳೆ ಸಂಜೆ ಹೊರಡೋಣ ಅಂತ. ಸೊ ನೋಡ್ಕೊಂಬಿಟ್ವಿ ಈಗ ನೈಟ್ ಹೆಂಗೆ ಅಂತ. ಸೊ ಸ್ನೇಹಿತರೆ, ಯಾರು ನೈಟ್ ರೈಡ್ ಮಾಡ್ತಿದ್ರೆ ಕಾಫಿ ಡೇಲಿ ಒಂದು ಎಸ್ಪ್ರೆಸೋ ಕುಡೀರಿ. ಅದು ಆಗಲಿಲ್ವಾ ರೆಡ್ ಬುಲ್ ಬೆಸ್ಟು ಗುರು. ಗುರು ಫಸ್ಟ್ ಟೈಮ್ ನಾನು ರೆಡ್ ಬುಲ್ ಕುಡ್ದಿದ್ದು ನನ್ನ ಜೀವನದಲ್ಲಿ, ನಿದ್ದೆನೇ ಬರಲಿಲ್ಲ. ನಿದ್ದೆ ಇಲ್ಲಿ ಬಂದರೂ ನಿದ್ದೆ ಬರ್ತಾ ಇಲ್ಲ. ಒಂಬತ್ತು ಗಂಟೆ ನಾಷ್ಟ ಮಾಡಿದ್ಮೇಲೆ ನಿದ್ದೆ ಬಂತು. ಆಮೇಲೆ ನಾಷ್ಟಾನು ಸ್ವಿಗ್ಗಿಲಿ ಆರ್ಡ್ರ್ ಮಾಡಿದ್ವಿ. ನಮ್ಮ ಕನ್ನಡದ ಹುಡುಗನೇ ಕಣ್ರಿ, ಹುಬ್ಳಿ ಹುಡುಗ ಅಂತೆ ತಂದ್ಕೊಟ್ಟ. ಕನ್ನಡದವ್ರು ಅಂತ ಗೊತ್ತಾಗಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ. ಆಮೇಲೆ ಈಗೇನು ಅಂದರೆ ನೋಡಿ, ಹೆಲ್ಮೆಟ್ ಉಟ್ಟು ಬೆಳಗಿಂದು ಹೆಂಗಾಗಿದೆ ನೋಡಿ, ಇದು ನೋಡಿ. ಸೊ ನಮ್ಮ life saver as usual Motul Motul helmet visor and cleaner ಗೊತ್ತಲ್ಲ, ಸೂಪರಾಗಿದೆ ಕಣ್ರಿ. ಇದನ್ನು ತೊಗೊಂಡಿದ್ದಕ್ಕೂ ಸಾರ್ಥಕ ಆಯಿತು, ಸಿಕ್ಕಾಪಟ್ಟೆ ಯೂಸ್ಫುಲ್ ಇದೆ. ದಯವಿಟ್ಟು ತೊಗೊಳ್ಳಿ, ದಯವಿಟ್ಟು ದಯವಿಟ್ಟು ತೊಗೊಳ್ಳಿ, ತುಂಬ ಯೂಸ್ಫುಲ್ಲು. ಪ್ರತಿ ರೈಡ್ಗೂ ಯೂಸ್ ಆಗುತ್ತೆ, ತುಂಬ ಯೂಸ್ ಆಗುತ್ತೆ ಸ್ನೇಹಿತರೆ. ಏನೇ ಇದ್ರೂ ಎಲ್ಲೇ ನಿಲ್ಸಿದ್ರು ಪಟ್ ಪಟ್ ಅಂತ ಸ್ಪ್ರೇ ಮಾಡಿಬಿಟ್ಟು ಯೂಸ್ ಮಾಡ್ಬೋದು. ಸೊ ಈಗ ಬೈಯೋದು ಹೆಲ್ಮೆಟ್ ಕ್ಲೀನ್ ಆಯಿತು, ನಾನು ಮಾಡ್ಕೋಬೇಕು. ನೋಡಿ ಫಾಗ್ ಲ್ಯಾಂಪ್ ಇದರಲ್ಲೆಲ್ಲ ಹುಳ ಬಿದ್ದುಬಿಟ್ಟೈತೆ. ನೆಕ್ಸ್ಟ್ ಲೆವೆಲ್ ಹೊಡೆದ್ವಿ ನೈಟ್ ಮಾತ್ರ ಕೊಟ್ಟಿದ್ದು ಕೂಳೆ ಜಿ ಆರ್ ಅಲ್ಲಿ ಅಷ್ಟಿಷ್ಟಲ್ಲ, ನಾನಾರು ಮಿನಿಮಲ್ಲಾಗಿ ಬರುತ್ತೆ, ನಮ್ಮ ಮುಗೇಂದ್ರ ಅಣ್ಣಂದು ಇನ್ನೂ ನೆಕ್ಸ್ಟ್ ಲೆವೆಲಾಗಿ ಬರುತ್ತೆ. ಸೊ ಅವ್ರು ಬಂದಮೇಲೆ ಊಟ ಗೀಟ ಎಲ್ಲ ತಿನ್ನೋದು, ನನಗೇನಂತ ಹಶ್ವಿಲ್ಲ. ಸೊ ಇವಾಗ ಮಿಸ್ಸಸ್ಗೊಂದು ಫೋನ್ ಹಾಕಿ ಯೋಗಕ್ಷೇಮ ವಿಚಾರಿಸ್ಕೊಂಡು ನೆಕ್ಸ್ಟು ಒಂದು ಸ್ವಲ್ಪ ಹೊತ್ತು ದಬಾಕೊಂಡ್ಬಿಡ್ತೀನಿ, ನನ್ನ ಕೈಲಾಗಲ್ಲ. ಸೊ ದಬಾಕೊಂಡ್ರೆ ನನ್ನ ಕೆಲಸ ಮುಗೀತು. ಲೈಟಾಗಿ ಒಂದು ಬಿಸಿನೀರು ಕುಡಿಯೋಣ ಅಂತ ಅದು ಆ ಫ್ಲಾಸ್ಕ್ ನೋಡಿದ್ರೆ ಎಷ್ಟು ದಿವಸ ಆಯಿತು ಅಂತ ಅನಿಸ್ತೈತೆ. ಬಟ್ ಸ್ನೇಹಿತರೆ ನಂಬಲ್ಲ, ಈ ರೂಮ್ ಇದೆಯಲ್ಲ ಈ ರೂಮ್ ಇದೆಯಲ್ಲ ಸ್ನೇಹಿತರೆ, ಶನಿವಾರ ಬೆಳಗ್ಗೆ ಐದು ಗಂಟೆಗೆ ಚೆಕ್ಕಿನ್ನು. ಆ್ಯಂಡ್ ಸೊ ಸ್ನೇಹ ಯಾರಪ್ಪ, ವಾ ಹ್ಞೂ ಸರಿ ಸರಿ. ಸೊ ಸ್ನೇಹಿತರೆ ಏನಂದರೆ ತಪ್ಪು ತಿಳ್ಕೊಂಬಿಡಿ, ಏನೋ ಬೇರೆ ನೋಡ್ತಾ ಇದ್ದೆ. ಏನಂದರೆ ಶನಿವಾರ ಬೆಳಗ್ಗೆ ಆರು ಗಂಟೆಗೆ ಚೆಕ್ಕಿನ್ನು, ಸಂಡೇ ಸಂಜೆ ಆರು ಗಂಟೆಗೆ ಚೆಕ್ಔಟು. ಯೋಚನೆ ಮಾಡಿ ಎಷ್ಟು ರೂಪಾಯಿಗೆ ಆಗಿರ್ಬೋದು, ಮೂರು ಸಾವಿರ ರೂಪಾಯಿಗೆ ಅದು ಎ ಸಿ ರೂಮು ವೀಕೆಂಡು ಗೋವಾಲಿ ತುಂಬ ಚೀಪಾಗಿ ಸಿಕ್ತು. ಸೊ ಯಾರು ಇಲ್ಲಿ ಬರೋರಿದ್ದರೆ ರಿಲ್ಯಾಕ್ಸ್ ಹೋಮ್ ಸ್ಟೇ ಅಂತ ಇದೆ, ಇದು ಮಾರ್ಗೋವಲ್ಲಿ ಬರೋದು ಇದು. ಸೊ ಇಲ್ಲಿಗೆ ಬನ್ನಿ, ತುಂಬ ಚೀಪು, ಪಾರ್ಕಿಂಗ್ ಎಲ್ಲ ನೆಕ್ಸ್ಟ್ ಲೆವೆಲ್ ಇದೆ ಗುರು, ಸಕ್ಕದಾಗಿರುತ್ತೆ. ಗೋವಾಗೆ ಯಾರು ಬರೋರಿದ್ರೆ ಇಲ್ಲಿಗೆ ದಯವಿಟ್ಟು ಬನ್ನಿ. ಸೊ ಇವಾಗ ನೆಕ್ಸ್ಟು ಸಂಜೆ ಸಿಗ್ತೀನಿ ನಿಮಗೆ, ಉಗೇಂದ್ರಣ್ಣ ಬರಲಿ, ಉಗೇಂದ್ರಣ್ಣ ಬಂದಮೇಲೆ ನಿಮ್ಗೆ ಸಂಜೆ ಸಿಗ್ತೀನಿ. Take care.
So ಸ್ನೇಹಿತರೆ, ಇವಾಗ ಗೋವಾ ಸುತ್ತಕ್ಕೆ ಹೋಗಿದ್ದೀವಿ. ಸಮಯ ಬಂದು ಇವಾಗ ಕರೆಕ್ಟಾಗಿ ಎಷ್ಟು ಭಯ, ಎರಡೂವರೆ ಮೂರಾ ರೈಟು. ಗೋವಾದಲ್ಲಿ ಸ್ನೇಹಿತರೆ ಇಷ್ಟ ಬಂದಂಗೆ ಹಾಡುವಂತಿಲ್ಲ, ಯಾಕಂದರೆ ಇದು ನಮ್ಮ ಜಾಗವಲ್ಲ. ಬೇರೆ ಜಾಗಕ್ಕೆ ಬಂದ ಮೇಲೆ ಭಯ ಭಕ್ತಿಯಿಂದ ನಡೆದುಕೊಳ್ಳುವುದು ಒಳ್ಳೆಯ ಹುಡುಗರ ಲಕ್ಷಣ. ಏನಣ್ಣ, ಬೆಂಗಳೂರಲ್ಲಿ ಆಡ್ದಂಗೆ ಆಡಕ್ಕೆ ಹೋಗ್ಬಾರ್ದು ಇಲ್ಲಿ. ಪೊಲೀಸವರು ಪಟ ಪಟ ಗಾಳಿ ಪಟ. ವಾಗಟೋರ್ ಬೀಚ್ಗೆ ಹೋಗ್ತಾ ಇದ್ದೀವಿ. ಸೊ ಅದೇ ಎಲ್ಲ ರೈಡರ್ ಮೇನಿಯಾ ಅವೆಲ್ಲ ನಡೀತಲ್ಲ, ಅದೇ ಅಲ್ಲ ನೋಡಿ, ಅದೇ ಬೀಚ್ಗೆ ಹೋಗ್ತಾ ಇರೋದು. ರೈಡರ್ ಮೇನಿಯಾಗ ಹೋಗೋಣ ಅಂತ ಅನ್ಕೊಂಡಿದ್ದೆ ಸ್ನೇಹಿತರೆ, ಆಗಿರ್ಲಿಲ್ಲ. ಅದು ಉಗೇಂದ್ರ ಬೈ ಹತ್ರನೇ ಇತ್ತು ಅನ್ಸುತ್ತೆ ಋಣ, ಅದಕ್ಕೆ ಉಗೇಂದ್ರ ಬೈ ಜೊತೆನೆ ಹೋಗ್ತಾ ಇದ್ದೀನಿ. ಯಾವ್ದು ಭಯ, ನಿಮ್ಮ ಆಫೀಸಾ? ಓ ಅಲ್ಲಿ ಅದು, ಓಕೆ ಓಕೆ. ಏನೆಲ್ಲ ರೋಡಲ್ಲೇ ಹಿಂಗೆ ಕಾಯ್ಕೊಂಡು ನಿಂತವ್ರೆ. Okay okay. Oh it's classic. ಏನು ನೀವು ಬಿಲ್ಡಿಂಗ್ ಮನೆಯಿಂದ ಹತ್ಕೊಂಬಂದು ಇಲ್ಲಿ ಇಳಿದ್ರು ಡೈರೆಕ್ಟ್ ಇಲ್ಲೇ ಆಫೀಸು? ಓ ಸೈಕು. ಓ ನೋಡಿ ಸ್ನೇಹಿತರೆ, ನಮ್ಮ ಉಗೇಂದ್ರ ಅಣ್ಣ ಅವರು ಕೆಲಸ ಮಾಡುತ್ತಿದ್ದ ಸ್ಥಳವಿದು. ಅಂದರೆ ಅವಾಗ, ಇವಾಗ. ಓ ಓಕೆ, ಸೂಪರ್ ಸೂಪರ್. ಮಾಡೋಣ ಬೈ, ಎಲ್ಲ ಮಾಡುವ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೇ ಫೋಟೋಶೂಟ್ಗಳು ಜೋರಾಗಿ ನಡೀತಾ ಇದೆ. ನಡಸ್ರು. ಬಾ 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 ಬಾ. ನನ್ನ ಲೈಫಲ್ಲಿ ಇಷ್ಟು ಸಮುದ್ರ ತೀರದಲ್ಲಿ ಹಿಂಗೆ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಓ ಬೈ, ಫೋಟೋ ತೆಗೆದ್ರೆ ಹೆಂಗಿರುತ್ತೆ ಗೊತ್ತಾ? ಹೆಂಗೆ ಹೋಗೋಣ? ಹೋಗೋಣವಾ ಹೆಂಗೆ? ಬನ್ನಿ ಈ ಕಡೆ ಹೋಗೋಣ, ರೈಟಿಗೆ ಬನ್ನಿ, ಹುಷಾರು.
ಇದು ಫೋಟೋ ಫೋಟೋ ಹಾಕೊಂತೀನಿ ಇಬ್ರದು.